ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾವಿವತ್ತು ಸಂಜೆ ಹೊರಗಡೆ ಹೊರಟಿದೀವಿ. ನಮ್ಮನೆಯವ್ರು ಕೂಡ ಫ್ರೀ ಆಗಿದ್ದರಿಂದ ಬಾ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಎಲ್ಲೆಲ್ಲಿ ಗಣಪತಿಗಳಿದೆ, ದೊಡ್ಡ ದೊಡ್ಡ ಗಣಪತಿಗಳು, ಅಲ್ಲಿ ಹೋಗ್ಬಿಟ್ಟು ಒಂದು ವಿಸಿಟ್ ಮಾಡ್ಕೊಂಡ್ ಬರೋಣ, ನೋಡ್ಕೊಂಡ್ ಬರೋಣ ಅಂತ ಅನ್ಕೊಂಡು ಹೊರಟಿದೀವಿ. ಇದು ಗಂಗೋತ್ರಿ ಗಜಪಡೆ ಅಂತ ನಮ್ಮನೆ ಹತ್ರನೇ ಇರೋದು. ಇದಕ್ಕೆ ಹೋಗಿದ್ವಿ ಆಲ್ರೆಡಿ ನಾವು. ಅದಕ್ಕೋಸ್ಕರ ಈವ್ನಿಂಗ್ ಟೈಮ್ ಕ್ಲೋಸ್ ಆಗಿತ್ತು, ಅಲ್ಲಿ ರೆಕಾರ್ಡ್ ಮಾಡ್ಕೊಳಕ್ ಆಗ್ಲಿಲ್ಲ ನನ್ಗೆ. ಅದು 6ನೇ ತಾರೀಕು ಬಿಡ್ತಾರಂತೆ, ಅವಾಗ ಹೋದ್ರೆ ಆಯ್ತು ಅಂದ್ಬಿಟ್ಟು ನಾವು ನಮ್ ಫ್ರೆಂಡ್ ಹೇಳಿದ್ರು ಫಸ್ಟು ಬೋಗಾದಿ ಸೈಡಲ್ಲಿ ತುಂಬಾನೇ ಚೆನ್ನಾಗಿದೆ ಒಂದೆರಡು ಗಣಪತಿಗಳೆಲ್ಲ, ನಾವು ಕೂಡ ನೋಡ್ಕೊಂಡ್ ಬಂದ್ವಿ ಅಂತ ಅಲ್ಲಿಗೆ ಹೋಗ್ತಾ ಇದೀವಿ. ಬಬ್ಲುಗಂತೂ ಗಣಪತಿ ಅಂದ್ರೆ ತುಂಬಾನೇ ಇಷ್ಟ. ನನ್ನ ತಮ್ಮವ್ರು ಕೂಡ ಇಟ್ಟಿದ್ದಾರೆ, ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು. ಆದ್ರೆ ಅವತ್ತೇ ಮಕ್ಳಿಗೆ ಎಕ್ಸಾಮ್ ಇರೋದ್ರಿಂದ ನನಗೆ ಕರ್ಕೊಂಡು ಹೋಗಕ್ಕಾಗಲ್ಲ. ಅದಕ್ಕೆ ಇಲ್ಲೇ ಇರೋ ಗಣಪತಿಗಳೆಲ್ಲ ಅವನಿಗೆ ತೋರ್ಸಿದ್ರೆ ಆಯ್ತು ಅಂದ್ಬಿಟ್ಟು ನಾವು ಬಂದ್ವಿ ಬೋಗಾದಿ ಸೈಡು. ತುಂಬಾನೇ ಚೆನ್ನಾಗಿತ್ತು ಇದಂತೂ ನಿಂತಿರೋ ತರ. ಈ ತರದೆಲ್ಲ ನಾವು ಅಲ್ಲಿ ಪುಣೆಯಲ್ಲಿದ್ದಾಗ ನೋಡ್ತಾ ಇದ್ವಿ. ಬಿಡೋ ಟೈಮಿಗೆ ನಾವು ಕರೆಕ್ಟಾಗಿ ಹೋಗ್ತಾ ಇದ್ವಿ. ಅವತ್ತೇನಾದ್ರೂ ಹೊರಗಡೆ ಹೋಗ್ತಿದ್ವಲ್ವಾ, ಅವಾಗ ನಮಗೆ ರೋಡಲ್ಲೆಲ್ಲ ಸಿಗ್ತಾ ಇತ್ತು, ದೊಡ್ಡ ದೊಡ್ಡ ಗಣಪತಿಗಳೆಲ್ಲ ನೋಡ್ತಾ ಇದ್ವಿ. ಇವಾಗ ಇಲ್ಲೂ ಕೂಡ ಆ ತರ ನೋಡೋ ಅಂತ ಚಾನ್ಸ್ ಸಿಕ್ತು. ತುಂಬಾನೇ ಚೆನ್ನಾಗಿತ್ತು ಈ ಗಣಪತಿ ಕೂಡ. ಬೋಗಾದಿಲೇ ಇಟ್ಟಿರೋದು ಇದು. ಇದನ್ನ ನೋಡ್ಕೊಂಡು ನಾವು ನೆಕ್ಸ್ಟ್ ಗಣಪತಿ ಹತ್ರ ಹೊರಟ್ವಿ. ಪಾಪು ಅಂತೂ ಸಖತ್ತು ಖುಷಿ ಪಡ್ತಾ ಇದ್ದ, ಯಾಕಂದ್ರೆ ಅವನಿಗೆ ಸಖತ್ ಇಷ್ಟ ಗಣಪತಿ, ಡೋಲು ಅದೆಲ್ಲ ಬಾರ್ಸೋದು ಅಂದ್ರೆ. ಇನ್ನೊಂದ್ ಕಡೆ ಬಂದ್ವಿ ನಾವು. ಇದು ಝೆಡ್ ಗ್ರೂಪ್ ಗಣಪತಿ, ಅವರು ಗ್ರೂಪ್ ನೇಮು ಝೆಡ್ ಗ್ರೂಪ್ ಅಂತ. ಇದು ಕೂಡ ಮಸ್ತ್ ಆಗಿತ್ತು ಫ್ರೆಂಡ್ಸ್, ಹೇಳ್ಬೇಕು ಅಂತ ಅಂದ್ರೆ. ಇದು ಕೂಡ ಬೋಗಾದಿಲೇ ಇರೋದು. ಇದು ಎಲ್ಲ 6 7 ಆ ತರ ಎಲ್ಲ ಬಿಡ್ತಾ ಇದಾರೆ. ಒಂದ್ 13ನೇ ತಾರೀಕುವರೆಗೂ ಇಡ್ತಾ ಇದಾರೆ, 13 14 ಹಂಗೂ ಕೂಡ ಬಿಡ್ತಾ ಇದಾರೆ ಒಂದೊಂದ್ ಗಣಪತಿನ. ಡೆಕೋರೇಷನ್ ಎಲ್ಲ ತುಂಬಾನೇ ಚೆನ್ನಾಗ್ ಮಾಡಿದ್ರು ಹೇಳ್ಬೇಕು ಅಂತ ಅಂದ್ರೆ. ಏನೋ ಒಂಥರ ಖುಷಿ ಖುಷಿ ಅನ್ನಿಸ್ತಾ ಇತ್ತು, ಎಲ್ಲ ಒಂದೊಂದ್ ತರ ವೆರೈಟಿ ಇತ್ತು. ಅದಕ್ಕೋಸ್ಕರ ನಾವು ಎಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ನಿಮಗ್ ಕೂಡ ತೋರ್ಸೋಣ ಅಂತ ರೆಕಾರ್ಡ್ ಮಾಡ್ಕೊಂಡು ಫೋಟೋಸ್ ಎಲ್ಲ ತಗೊಂಡ್ ಬಂದ್ವಿ. ಝೆಡ್ ಗ್ರೂಪ್ ಗಣಪತಿಲಂತೂ ತುಂಬಾನೇ ಡೆಕೋರೇಟಿವ್ ಎಲ್ಲ ಮಾಡಿದ್ರು. ರೋಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇನ್ನ ಒಂದ್ ಸ್ವಲ್ಪ ಕತ್ಲೆ ಮಾಡ್ಕೊಂಡ್ ಬಂದಿದ್ರೆ ಇನ್ನ ಚೆನ್ನಾಗಿರ್ತಿತ್ತು, ಇನ್ನ ಲೈಟಿಂಗ್ಸ್ ಎಲ್ಲ ಕಾಣಿಸ್ತಿತ್ತು ಅಂತ ಕೂಡ ಅನ್ನಿಸ್ತು ನಮ್ಗೆ. ಅದಾದ್ಮೇಲೆ ನಾವು ಅದ್ರ ಪಕ್ಕದ ರೋಡಲ್ಲೇ ಇನ್ನೊಂದ್ ಗಣಪತಿ ಇಟ್ಟಿದ್ರು. ಇಲ್ಲಿ ಮಕ್ಳು ಮಕ್ಳೇನೆ ಕೂತಿದ್ರಿಂದ ನಾವು ಅವರೇ ಕುತ್ಕೊಂಡ್ಬಿಟ್ಟಿರೋದು, ಅವರೇ ಇಟ್ಟಿರೋದು ಅನ್ಕೊಂಡ್ವಿ. ಆಮೇಲೆ ಅಷ್ಟ್ರಲ್ಲಿ ದೊಡ್ಡವ್ರು ಕೂಡ ಬಂದ್ರು. ಇದು ಕೂಡ ತುಂಬಾನೇ ಚೆನ್ನಾಗಿತ್ತು. ಈ ಗಣಪತಿ ಎಲ್ಲ ನೋಡ್ತಿದ್ರೆ ನನ್ಗೆ ಮಹಾರಾಷ್ಟ್ರಿಯನ್ ಗಣಪತಿ ತರನೇ ಇರ್ತಿತ್ತು ಎಲ್ಲ, ಅಷ್ಟಷ್ಟು ದೊಡ್ಡದು, ಅಷ್ಟಷ್ಟು ಏನೋ ಒಂಥರ ವೆರೈಟಿ ಇರುತ್ತೆ ಅಲ್ಲಿ. ಲಾಲ್ಬಾಗ್ಚ ರಾಜ ಇರ್ಬೋದು ಮುಂಬೈದು, ಅದ್ರ ತರನೇ ಅನ್ನಿಸ್ತಿತ್ತು ಇದನ್ನ ನೋಡಿದ್ರೆ. ಅದು ಕೂಡ ಕೈಯೆಲ್ಲ ಹಿಂಗೆ ಇಟ್ಕೊಂಡಿರುತ್ತೆ. ಇದನ್ನ ನೋಡಿದ್ರೆ ನನಗಂತೂ ಅದೇ ಮೂಡ್ ಬರ್ತಿತ್ತು, ಆ ತರನೇ ಇದೆ ಅಲ್ವಾ ಇದು ಅಂತ.
ನೋಡ್ಕೊಂಡ್ವಿ ಎಲ್ಲ ಗಣಪತಿ ಎಲ್ಲ ನೋಡ್ಕೊಂಡು ಮತ್ತೆ ನಮ್ ಕಡೆ ಸೈಡ್ ಬರೋಣ, ಈ ಕಡೆ ಸರಸ್ವತಿಪುರಂ, ಕುವೆಂಪು ನಗರ್ ಆ ಕಡೆ ಬರೋಣ ಅಂತ ಬಂದ್ವಿ. ಕುವೆಂಪು ನಗರಿಗೆ ಹೋಗಕ್ಕಾಗಿರ್ಲಿಲ್ಲ. ಮತ್ತೆ ನನ್ ದೊಡ್ಡ ಮಗಳಿಗೆ ನಾವು ಗಣಪತಿನೇ ತೋರ್ಸಿಲ್ಲ ಪಾಪ, ಅದು ಸ್ಕೂಲಿಗೆ ಹೋಗ್ತಿತ್ತಲ್ಲ ಡೈಲಿ, ಅವಳನ್ನ ಕರ್ಕೊಂಬರಕ್ಕೆ ಆಗಿರ್ಲಿಲ್ಲ. ಇನ್ನ ಚಿಕ್ಕೋಳಿಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಆ ಟೈಮಲ್ಲಿ ಒಂದಿನ ಮನೇಲಿದ್ಲು, ಅವಳನ್ನ ಕರ್ಕೊಂಬಂದ್ಬಿಟ್ಟು ತೋರ್ಸಿದ್ವಿ, ಅವಳನ್ನ ಪಾಪುನ ಎಲ್ಲಾರ್ನು. ಅದಕ್ಕೋಸ್ಕರ ಇವತ್ ಪ್ಲಾನ್ ಮಾಡ್ಬಿಟ್ಟು ಅವಳನ್ ಕೂಡ ಗಣಪತಿ ತೋರ್ಸಕ್ಕೆ ಕರ್ಕೊಂಡ್ ಹೋಗೋಣ, ಚೋಟು ಇವತ್ ಮನೇಲಿರ್ತಾಳೆ, ಫ್ರೆಂಡ್ ಮನೇಲಿ ಆಟ ಆಡ್ಕೊಂತ ಇರ್ತಾಳೆ ಅಂದ್ಬಿಟ್ಟು ಇಲ್ಲಿ ಎಲ್ಲ ದೊಡ್ಡ ಗಣಪತಿ ಎಲ್ಲ ನಾನು ಬಬ್ಲು ಮತ್ತೆ ನಮ್ಮ ಹಸ್ಬೆಂಡ್ ಮಾತ್ರ ಹೋಗಿದ್ವಿ. ಅದಾದ್ಮೇಲೆ ಮತ್ತೆ ಮನೆ ಹತ್ರ ಬಂದ್ಬಿಟ್ಟು ನಾವು ನನ್ ದೊಡ್ಡ ಮಗಳನ್ನ ಕರ್ಕೊಂಡ್ ಹೋಗೋಣ ಅಂತ ಕರ್ಕೊಂಡ್ ಹೋದ್ವಿ. ನಾನು ಒಂದ್ ಅವಳು ಯಾವಾಗ್ಲೂ ಟ್ಯೂಷನ್ನು, ನವೋದಯ ಟ್ಯೂಷನ್ ಅಂತ ಬ್ಯುಸಿ ಆಗಿರ್ತಾಳೆ, ಯಾವಾಗ್ಲೂ ಮನೇಲಿ ಜಾಸ್ತಿ ಇರಲ್ಲ ಅವಳು. ಪಾಪ ಬೆಳಿಗ್ಗೆನೆ 5:30ಗೆನೆ ಎದ್ಬಿಟ್ಟು ಟ್ಯೂಷನ್ಗೆಲ್ಲ ಹೋಗಿ ಬಂದು ಮತ್ತೆ ರೆಡಿಯಾಗಿ ಸ್ಕೂಲಿಗೆ ಹೋಗ್ತಾಳೆ. ಮತ್ತೆ ಸಂಜೆ ಬರೋದ್ 4 o'clock ಆಗುತ್ತೆ. 5 o'clock ಮತ್ತೆ ಟ್ಯೂಷನ್ಗೆ ಹೋಗ್ಬಿಟ್ಟು ಅವಳು ಬರೋದ್ 7, 7:30 ಆಗ್ಬಿಡುತ್ತೆ. ನಾನು ಅಷ್ಟೊಂದು ಫೋರ್ಸ್ ಏನ್ ಹಾಕಕ್ ಹೋಗಲ್ಲ, ಎರಡು ಟ್ಯೂಷನ್ಗೆ ಹೋಗೋದ್ರಿಂದ ಅದನ್ನೇ ಮೇಂಟೈನ್ ಮಾಡ್ಕೊಂತಾಳೆ. ಎಷ್ಟಾಗುತ್ತೆ ಅಷ್ಟ್ ತಗಲಿ, ನಾವು ಫೋರ್ಸ್ ಹಾಕ್ಬಾರ್ದು ಮಕ್ಳಿಗೆ. ಆ ಊರಲ್ಲಿ ಎಷ್ಟು ಜ್ಞಾನ ಇದೆ ಅಷ್ಟೇ ತೆಗಿಯಕ್ಕಾಗದಲ್ವಾ ಮಾರ್ಕ್ಸು, ಅದಕ್ಕೋಸ್ಕರ ನಾನು ಅಷ್ಟೊಂದು ಫೋರ್ಸ್ ಹಾಕಲ್ಲ. ಇವತ್ತು ನಾನು ಅವಳನ್ನ ಫ್ರೀ ಮಾಡ್ಕೊಂಡು, ಇಲ್ಲ ಮಗಳೇ ಬಾ, ನಿನಗೆ ಗಣಪತಿ ತೋರ್ಸ್ಬೇಕು ಅಂತ ನೀನ್ ಕೇಳ್ತಿದ್ದೆ ಅಲ್ವಾ, ಅವಳು ಯಾವಾಗ್ಲೂ ಕೇಳೋಳು, ಅಮ್ಮ ಇವ್ರಿಬ್ರು ಕರ್ಕೊಂಡ್ ಹೋಗಿದ್ಯಾ ಕರ್ಕೊಂಡ್ ಹೋಗಿದ್ಯಾ ಅಂತ. ಇಲ್ಲ, ನಿನ್ನನ್ನು ಕರ್ಕೊಂಡ್ ಹೋಗ್ತೀವಿ, ನೀನು ಫ್ರೀ ಆಗು, ಹುಷಾರಾಗು, ಹುಷಾರು ಇಲ್ವಲ್ಲ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡಿದ್ವಿ ನಾವು. ಅದಕ್ಕೋಸ್ಕರ ಅವಳನ್ನ ಫ್ರೀ ಮಾಡ್ಕೊಂಡು ಇವತ್ತು ನಾವು ಫಸ್ಟ್ ಬಂದಿದ್ದು ಇಲ್ಲಿ ಅಥರ್ವ ಗಣಪತಿ ಬಳಗ ಇದೆಯಲ್ಲ ರಾಮಸ್ವಾಮಿ ಹತ್ರ, ಅಲ್ಲಿಗೆ ಬಂದ್ವಿ. ತುಂಬಾನೇ ದೊಡ್ಡ ಗಣಪತಿ. ಅವಳಂತೂ ಎಷ್ಟು ಖುಷಿ ಪಟ್ಲು ಅಂತ ಅಂದ್ರೆ ತುಂಬಾನೇ ಖುಷಿ ಪಟ್ಲು. ಅಮ್ಮ ಇಷ್ಟು ಅಗಲ ಇದೆಯಾ, ಅಯ್ಯೋ ಇಷ್ಟೊಂದ್ ದೊಡ್ಡದಿದ್ಯಾ ಅಂತ. ಮತ್ತೆ ಇಲ್ಲೇನಂತಂದ್ರೆ ಯಾವಾಗ್ಲೂ ಪ್ರಸಾದ ಕೊಡ್ತಾ ಇರ್ತಾರೆ. ಹೇಳ್ಬೇಕು ಅಂದ್ರೆ ಸಂಜೆ ಟೈಮು, ಈವ್ನಿಂಗ್ ಟೈಮ್ ಹೋದಾಗ ಯಾವಾಗ್ಲೂ ಪ್ರಸಾದ ಸಿಗುತ್ತೆ. ಪ್ರಸಾದ ಕೂಡ ಸಿಕ್ತು, ತುಂಬಾನೇ ಚೆನ್ನಾಗಿತ್ತು. ಮಂಗಳಾರತಿ ಕೂಡ ಮಾಡ್ತಾ ಇದ್ರು. ಮಂಗಳಾರತಿ ತಗೊಂಡು ಮಕ್ಳಿಗೆಲ್ಲ ಬನಾನ ಕೂಡ ಕೊಡ್ತಾ ಇದ್ರು. ಬನಾನ ಎಲ್ಲ ತಗೊಂಡು ಫೋಟೋಸ್ ಎಲ್ಲ ತಗೊಂಡು ಬಂದ್ವಿ. ಅವಳು ಎಷ್ಟು ಖುಷಿ ಪಡ್ತಾ ಇದ್ಲು ಅಂತ ಅಂದ್ರೆ ತುಂಬಾನೇ ದೊಡ್ಡದು. ನಮ್ಮ ಅಮ್ಮಂಗೆ, ನನ್ನ ತಂಗಿಗೆ ಎಲ್ರಿಗೂ ಫೋನ್ ಮಾಡಿ ಹೇಳ್ತಾ ಇದ್ಲು, ಇಷ್ಟು ದೊಡ್ಡದಿದೆ ಗಣಪತಿ, ತುಂಬಾನೇ ಚೆನ್ನಾಗಿದೆ ಅಂತ. ಬಂದ ತಕ್ಷಣ ಅವಳ್ದು ಅದೇ ಆಗಿತ್ತು, ಸಖತ್ ದೊಡ್ಡದಿದೆ ಗೊತ್ತಾ ನಮ್ಮೂರಲ್ಲಿ ಗಣಪತಿ ಅಂತ. ನನ್ನ ಇನ್ನೊಬ್ಳು ಮಗಳಿದ್ದಾಳಲ್ಲ, ಎರಡನೇ ಮಗಳು, ಅವಳಿಗೂ ಕೂಡ ಹೇಳ್ತಿದ್ಲು, ನಾನು ಅವತ್ತೇ ಹೋಗ್ ಬಂದಿದ್ದೀನಿ, ಪರವಾಗಿಲ್ಲ ನೀನ್ ಇವತ್ ನೋಡ್ಕೊಂಡ್ ಬಂದ್ಯಾ ಅಂತ ಅವಳು ಕೂಡ ಸಮಾಧಾನ ಮಾಡ್ಕೊಂಡ್ಲು. ನನ್ ಮಕ್ಳಿಗಂತೂ ಇದ್ರಲ್ಲೆಲ್ಲ ಭಾರಿ ಇಂಟ್ರೆಸ್ಟು, ಹೊರ್ಗಡೆ ಹೋಗಿ ನೋಡೋದು, ಗಣಪತಿ ಆಗಿರ್ಬೋದು, ಪ್ರತಿಯೊಂದು ಎಲ್ಲಾದ್ರಲ್ಲೂ ಅಟೆಂಡ್ ಮಾಡಕ್ಕೆ ಇಷ್ಟಪಡ್ತಾಳೆ ಅವಳು. ಈಗ ದಸರಾ ಟೈಮಲ್ಲೂ ಆಗಿರ್ಬೋದು, ಯಾವ ಪ್ರೋಗ್ರಾಮು ಅಮ್ಮ ಹೋಗೋಣ ನೋಡ್ಕೊಂಬರೋಣ, ಅಲ್ಲಿ ನೋಡ್ಕೊಂಬರೋಣ ಅಂತಿರ್ತಾಳೆ. ನಾವು ಕೂಡ ಅಷ್ಟೇ ಫ್ರೀ ಆದಾಗ ಎಲ್ರು ಮೂರ್ ಜನನು ಕರ್ಕೊಂಡು ಹೋಗಿ ತೋರ್ಸಕ್ಕೆ ನಾವು ಟ್ರೈ ಮಾಡ್ತೀವಿ. ಅದಾದ್ಮೇಲೆ ಪ್ರಸಾದ ಕೂಡ ಕೊಡ್ತಾ ಇದ್ರು, ಅಲ್ಲೇನೆ ರಸಾಯನ ಮಾಡಿದ್ರು, ಮತ್ತೆ ಕಡ್ಲೆಕಾಳು ಗುಗ್ರಿ ಇತ್ತು, ಅದನ್ನು ಕೂಡ ತಿನ್ಕೊಂಡು ನಾವು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಾವು ಇನ್ನೊಂದು ಗಣಪತಿ ಹತ್ರ ಹೊರಟ್ವಿ. ಅದು ಯಾವ ಗಣಪತಿ ಅಂತ ಅಂದ್ರೆ ನೆಕ್ಸ್ಟ್ ಕನ್ನೇಗೌಡ ಟೈಗರ್ಸ್ದು ಗಣಪತಿ ಇದೆಯಲ್ಲ, ಅದು ಕೂಡ ಇದು ಅಗ್ಗಳ ಇದೆ ತುಂಬಾನೇ ಗಣಪತಿ. ಅದು ಹೈಟ್ ತುಂಬಾನೇ ಇದೆ. ಐದು ಐದು ಕುದುರೆಗಳೆಲ್ಲ ಇದೆ ಅದರಲ್ಲಿ. ಇನ್ನ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಮತ್ತೆ ನಾನು ಯಾವಾಗ ಇದನ್ನೆಲ್ಲ ಬಿಡೋದು ಅಂತ ಕೇಳಿದೆ. ಅಥರ್ವ ಗಣಪತಿನ ಮೋಸ್ಟ್ಲಿ 6ನೇ ತಾರೀಕು ಅಂತ ಅಂದ್ರ ಅಂತ, 6ನೇ ತಾರೀಕು, 5ನೇ ತಾರೀಕು, 6ನೇ ತಾರೀಕು ಹೇಳಿದ್ರು. ಸಂಜೆ 2 ಗಂಟೆಗೆಲ್ಲ ಪ್ರಸಾದ ಎಲ್ಲ ಇರುತ್ತೆ ಮೇಡಮ್, ಒಂದ್ 3-4 ಗಂಟೆಗೆಲ್ಲ ವಿಸರ್ಜನೆ ಮಾಡ್ತೀವಿ ಅಂತ. ನನ್ಗೆ ಎರಡರಲ್ಲಿ ಕನ್ಫ್ಯೂಸ್, ಯಾವ್ದು 5ನೇ ತಾರೀಕು 6ನೇ ತಾರೀಕು ಅಂತ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ರೋಡಲ್ಲೆಲ್ಲ, ಲೈಟಿಂಗ್ಸ್ ಕೂಡ ಹಾಕಿದ್ರು ಇಲ್ಲಿ ಕೂಡ. ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿದ್ರು ಇವರಂತೂ. ಅದಾದ್ಮೇಲೆ ಇನ್ನೊಂದ್ ಯಾವ್ದಮ್ಮ ಗಣಪತಿ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ದಲ್ಲ, ದೊಡ್ಡ ಗಣಪತಿ, ಅದು ಕೂಡ ದೊಡ್ಡ ಗಣಪತಿ ಅಂತ ಹೇಳ್ತಿದ್ದಲ್ಲ. ಅವಳು ಎಲ್ಲಾದ್ರಲ್ಲೂ ಟಿವಿಲೆಲ್ಲ ಬರ್ತಾ ಇತ್ತಲ್ಲ, ನೋಡಿ ನೋಡಿ ಅವಳಿಗೂ ಖುಷಿಯಾಗಿತ್ತು, ನೋಡ್ಬೇಕು ಎಕ್ಸೈಟ್ಮೆಂಟ್ ಆಗಿದ್ಲು ಅವಳು ಕೂಡ. ಇನ್ನೊಂದು ಚಿಕ್ಕ ಗಣಪತಿ ಇದು ಹಸು ಮೇಲ್ ಕೂತಿದ್ದು, ಇದು ಕೂಡ ಮಸ್ತ್ ಆಗಿತ್ತು. ನಾವು ಬಂದ್ವಿ ಇವಾಗ ಕೆಜಿ ಕೊಪ್ಪಳಿಗೆ. ಅಲ್ಲಿ ಚಾಮುಂಡಿ ತಾಯಿಗೊಂದು ದರ್ಶನ ಮಾಡ್ಕೊಂಡು ಒಂದ್ ನಮಸ್ಕಾರ ಮಾಡಿ ನಾವು ಮುಂದೆ ಬಂದ್ವಿ. ಅಲ್ಲೇ ಸೈಡ್ ಕಾರ್ನರ್ ಅಲ್ಲೇ ಇಟ್ಟಿದ್ದಾರೆ. ಅವಳು ನೋಡಿದ ತಕ್ಷಣ ಎಷ್ಟು ಖುಷಿ ಪಡಿದ್ಲು ಅಂದ್ರೆ, ಅಮ್ಮ ಹೆಂಗಿದ್ಯಮ್ಮ ಇದು ಅಂತ ಹೇಳ್ತಾ ಇದ್ಲು. ಬಬ್ಲು ಅಂತೂ ಮೊದ್ಲೇ ಒಂದ್ಸರಿ ಬಂದಿರೋದ್ರಿಂದ ಅವನಿಗೊಂದ್ ಐಡಿಯಾ ಇತ್ತು, ಹಾ ಅಮ್ಮ ಚೆನ್ನಾಗೈತಲ್ಲೋ. ಮತ್ತೆ ಪ್ರಸಾದ ಎಲ್ಲ ಕೊಡ್ತಾ ಇದ್ರು ಇಲ್ಲೂ ಕೂಡ. ಸ್ವೀಟ್ ಅಂದ್ರೆ ಅವನಿಗೊಂದ್ ಸ್ವಲ್ಪ ಇಷ್ಟನೇ ಜಾಸ್ತಿ. ಅದಕ್ಕೋಸ್ಕರ ಅವನು ಅಮ್ಮ ಇನ್ನೊಂದ್ ಬೇಕಮ್ಮ ನನಗೆ ಮೈಸೂರ್ ಪಾಕು, ಯಾಕು ಅಂತ ಅಂದ್ರೆ ನಮ್ಮ ಅಕ್ಕ ಇದ್ದಾಳಲ್ಲ, ಸ್ವಪ್ನ ಇದ್ಲು ಮನೆಯಲ್ಲಿ, ನಮ್ಮ ಅತ್ತಿಗೆ ಮಗಳು, ಅವಳಿಗೆ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಇಸ್ಕೊಂತ ಇದ್ದ. ಅದಾದ್ಮೇಲೆ ಇಲ್ಲಿ ಸಣ್ಣ ಮಕ್ಳಿಗೆಲ್ಲ ಒಂದ್ ಸ್ಟೇಜ್ ತರ ಮಾಡಿದ್ರು, ಕನ್ನೇಗೌಡ ಟೈಗರ್ಸ್ ಅಂತ, ಮತ್ತೆ ಪುನೀತ್ ರಾಜ್ಕುಮಾರ್ದು ಮತ್ತೆ ರಾಜ್ಕುಮಾರ್ದು ಒಂದು ಫೋಟೋಸ್ ಎಲ್ಲ ಹಾಕಿ ಅಲ್ಲಿ ಫೋಟೋಸ್ ಕೂಡ ತಗೊಂತಾ ಇದ್ರು, ಡ್ಯಾನ್ಸ್ ಕೂಡ ಮಾಡ್ತಾ ಇದ್ರು ಮಾಡೋರೆಲ್ಲ ಮಕ್ಳುಗಳು. ಈ ಗಣಪತಿ ಅಂತೂ ತುಂಬಾ ಎತ್ತರ ಇದೆ ಹೇಳ್ಬೇಕು ಅಂತ ಅಂದ್ರೆ. ಅದೇ ಒಂದ್ ಡೈಲಾಗ್ ಇದೆಯಲ್ಲ, ಕಿರೀಟ ನೋಡೋ ವರ್ಮ ಅಂತ, ಅದ್ ಆ ತರನೇ ಇದೆ ಹೇಳ್ಬೇಕು ಅಂತ ಅಂದ್ರೆ. ಸಖತ್ತಾಗಿದೆ, ಎಷ್ಟು ಅಟ್ರಾಕ್ಷನ್ ಆಗಿದೆ ಅಂತ ಅಂದ್ರೆ ಹೇಳಕ್ ಅಸಾಧ್ಯ. ಅಥರ್ವ ಆಗಿರ್ಬೋದು, ಇದಾಗಿರ್ಬೋದು, ಎರಡು ಕೂಡ ತುಂಬಾನೇ ಚೆನ್ನಾಗಿದೆ. ಮೈಸೂರಿಗೆ ಬೆಸ್ಟ್ ಗಣಪತಿಗಳು ಅಂತ ಅಂದ್ರೆ ಇದೆರಡು ಗಣಪತಿಗಳು. ಅಷ್ಟಲ್ಲೇ ನಮ್ಗೆ ಲೇಟ್ ಆಗೋಯ್ತು, ಮತ್ತೆ ಹೋಗ್ಬೇಕು ಅನ್ಕೊಂಡ್ವಿ. ಇಲ್ಲಿ ಬೃಂದಾವನ ಗಾರ್ಡನ್ ಅಂತ ಒಂದು ಫೇಮಸ್ ಆಗಿದೆ ಅಲ್ಲ, ಅಲ್ಲೂ 1021 ಗಣಪತಿ ಇಟ್ಟಿದ್ದಾರೆ ಅನ್ಸುತ್ತೆ, ಅಲ್ಲೂ ಕೂಡ ಹೋಗ್ಬೇಕು ಅನ್ಕೊಂಡ್ವಿ. ಅಷ್ಟರಲ್ಲಿ ಟೈಮಿಂಗ್ಸ್ ನಮಗೆ ಸಾಕಾಗ್ಲಿಲ್ಲ, ರಾತ್ರಿ ಆಗ್ಬಿಡ್ತು. ಅದಕ್ಕೋಸ್ಕರ ನಾವು ಮನೆಗೆ ಬರ್ಬೇಕಾಯ್ತು. ನೋಡ್ತಾ ಇರ್ಬೋದು ಎಷ್ಟು ಆನೆಗಳಾಗಿರ್ಬೋದು, ಆನೆಗಳು ಅಶ್ವಗಳು ಅಂತ ಹೇಳ್ಬೋದು, ವೈಟ್ ಕಲರು. ಎಷ್ಟು ಜನ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂತಾರೆ ಅಂತಂದ್ರೆ, ಮತ್ತೆ ಸ್ಟೇಜ್ ಹತ್ರ ಎಲ್ಲ ಬಿಡ್ತಾ ಇದ್ರು ಫೋಟೋಸ್ ಎಲ್ಲ ತಗೊಳಕ್ಕೆ. ಅಲ್ಲಿ ನಾವು ಕೂಡ ಫೋಟೋಸ್ ಎಲ್ಲ ತಗೊಂಡ್ವಿ, ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ ಒಂದ್ ಸ್ವಲ್ಪ.
ನೀವು ಕೂಡ ನಿಮ್ ಮಕ್ಕಳಿಗೆಲ್ಲ ತೋರಿಸ್ಬೇಕು ಅಂತ ಅಂದ್ರೆ ಕರ್ಕೊಂಡು ಹೋಗಿ, ಮಕ್ಕಳಂತೂ ತುಂಬಾನೇ ಖುಷಿ ಪಡ್ತಾರೆ ಹೇಳ್ಬೇಕು ಅಂತ ಅಂದ್ರೆ. ಯಾಕಂದ್ರೆ ಇನ್ನೊಂದು 2-3 ಡೇಸ್ ಅಷ್ಟೇನೆ ಇರುತ್ತೆ ಗಣಪತಿ. ಇವತ್ತೇ ಫ್ರೀ ಮಾಡ್ಕೊಂಡು ಹೋಗಿ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಬನ್ನಿ, ಮಕ್ಕಳು ಎಂಜಾಯ್ ಮಾಡ್ತಾರೆ ಹೇಳಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ. ಯಾಕಂದ್ರೆ ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬಾ ಕಷ್ಟಪಟ್ಟು ವಿಡಿಯೋಸ್ನ ಮಾಡ್ತಾ ಇರ್ತೀವಿ. ಸ್ಕಿಪ್ ಮಾಡಿ ವಿಡಿಯೋಸ್ ಎಲ್ಲ ನೋಡಕ್ ಹೋಗ್ಬೇಡಿ ಆಯ್ತಾ. ಫುಲ್ ವಿಡಿಯೋಸ್ನ ನೋಡಿ ಎಂಡಿಂಗ್ ವರ್ಗು ಅಂತ ಕೇಳ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.